ನಾವು ಇಲ್ಲವಾದ ಮೇಲೂ ನಾವಿಲ್ಲಿರಬೇಕು. ನಾವು ಈ ಲೋಕ ಬಿಟ್ಟು ಹೋದ ಮೇಲೂ ಸಹ ಈ ಲೋಕವನ್ನು ಕಾಣುವಂತಾಗಬೇಕು. ಹೇಗೆ ಸಾಧ್ಯ? ಇದಕ್ಕೆ ಅತ್ಯಂತ ಸಮರ್ಪಕ ಉತ್ತರ ನೇತ್ರದಾನ. ಒಂದು ಕ್ಷಣ ಸುತ್ತಮುತ್ತ ಕಣ್ಣಾಡಿಸಿ, ಕಣ್ಣು ಕಾಣದೆ ಕತ್ತಲ ಪ್ರಪಂಚದಲ್ಲಿರುವಂತಹ ಅದೆಷ್ಟು ಅಂಧರನ್ನ ನಾವು ನೋಡ್ತೇವೆ. ನಿಮಗೆ ಗೊತ್ತಾ, ಇಡೀ
ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
I bank Chitradurga, Basaveshwara medical college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಚಿತ್ರದುರ್ಗ, ರೋಟರಿ ಕ್ಲಬ್ ಚಿನ್ಮೂಲಾದ್ರಿ ಚಿತ್ರದುರ್ಗ, ಶ್ರೀ ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಕಡ್ಲೆಗುದ್ದು.
ಇರ್ತಕ್ಕಂಥ ಮತ್ತು ಅಪರೂಪವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ನಾವು ಇಲ್ಲದೆ, ನಾವು ಸತ್ತ ಮೇಲೂ ಕೂಡ ನಮ್ಮ ಕಣ್ಣುಗಳು ಜಗತ್ತನ್ನು ನೋಡಬೇಕು ಅಂತಂದ್ರೆ ಏನ್ ಮಾಡಬೇಕು? ದಾನವನ್ನ ಮಾಡಬೇಕು ಅಲ್ವಾ? ನೇತ್ರದಾನವನ್ನ ಮಾಡಿದ್ರೆ ಮಾತ್ರ ನಾವಿಲ್ಲದೆಯೂ ನಾವಿರುವಂತೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಜಗತ್ತಿನಲ್ಲಿ ಅನೇಕ ಜನ ಅಂದ್ರೆ ಕಣ್ಣಿಲ್ಲದೆ ಇರುವಂತವ್ರು ಇದ್ದಾರೆ. ಒಂದು ಕ್ಷಣ ನಾವು ಕಣ್ಣು ಮುಚ್ಚಿದ್ರು ಕೂಡ ನಮ್ಗೇನಾಗುತ್ತೆ? ಭಯ ಆಗುತ್ತೆ, ಕತ್ತಲು ಆವರಿಸ್ಕೊಳ್ಳುತ್ತೆ ಅಲ್ವಾ?
ಮುಚ್ಕೊಳ್ರಿ ಒಂದು ಒಂದೆರಡು ನಿಮಿಷ ಮುಚ್ಕೊಳ್ಳಿ ಕಣ್ಣು.
ಒಂದ್ ನಿಮಿಷ ಮುಚ್ಕೊಳ್ಳಿ ಕಣ್ಣನ್ನು,
ಎಲ್ಲರೂ ಮುಚ್ಕೊಳ್ಳಿ. ಅನುಭವ ಏನಾಯ್ತು?
ಏನಾಯ್ತು ಅನುಭವ? ಎಲ್ಲವೂ ಶೂನ್ಯ ಅಂತ ಆಗತ್ತೆ ಅಲ್ವಾ? ಅಂದ್ರೆ ಒಂಥರ ಭಯ ಆವರಿಸುತ್ತೆ, ಏನಿದೆ ಸುತ್ತಮುತ್ತಲು ಅಂತ ಹೇಳಿ ಗೊತ್ತಾಗೋದಿಲ್ಲ. ಆದ್ರೆ ನಮ್ಮ ಜಗತ್ತಿನಲ್ಲಿ ಲಕ್ಷಾಂತರ ಜನ ಈ ರೀತಿಯ ದೃಷ್ಟಿಯನ್ನ ಹೊಂದಿರದೇ ಇರ್ತಕ್ಕಂಥ ಅನೇಕ ಜನರಿದ್ದಾರೆ. ಅವರಿಗೆಲ್ಲ ಕಣ್ಣು ಕೊಡ್ಬೇಕು ಅಂತಂದ್ರೆ ಹೇಗೆ? ಒಂದೇ ದಾರಿ ಏನು ಅಂತಂದ್ರೆ ನೇತ್ರದಾನವನ್ನ ಮಾಡೋದ್ರ ಮುಖಾಂತರ. ಅಂದ್ರೆ ನಾವು ನಮ್ಮ ನಂತರವೂ ಕೂಡ ನೇತ್ರದಾನವನ್ನ ಮಾಡೋದ್ರ ಮುಖಾಂತರ ಒಬ್ಬರಿಗೆ ಇಬ್ಬರಿಗೆ ನಾವು ದೃಷ್ಟಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ನಾವು ಒಬ್ಬ ವ್ಯಕ್ತಿ ಕಣ್ಣನ್ನ ದಾನ ಮಾಡಿದ್ರೆ ಅದು ಇಬ್ಬರಿಗೆ ನೇತ್ರದಾನವನ್ನ ಮಾಡಿದಂತೆ ಅಂತ ಅಲ್ವಾ ಸರ್? ಹೌದು ಅಲ್ವಾ? ಸೊ ಹಾಗಾಗಿ ಒಂದು ವರದಿಯ ಪ್ರಕಾರ ಅತ್ಯಂತ ಹೆಚ್ಚು ಅಂಧರನ್ನ ಹೊಂದಿರತಕ್ಕಂತಹ ದೇಶ ಯಾವುದು ಅಂತಂದ್ರೆ ಭಾರತ ಅಂತ ಕರೀತಾರೆ. ಅಂದ್ರೆ ನಾವು ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಕುರುಡರಿದ್ದಾರೆ. ಅವರಿಗೆ.
ಆಚಾರ್ಯಗಳೇ ಹಾಗೂ ಈ ಒಂದು ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರೇ, ಮುಖ್ಯೋಪಾಧ್ಯಾಯರೇ, ತಮಗೆಲ್ಲ ಏನು ಉದ್ಘಾಟನಾ ಭಾಷಣದಲ್ಲಿ ತಮಗೆಲ್ಲ ತಿಳಿಸಿದ್ದಾರೆ. ಇದು ಪ್ರಾಸ್ತಾವಿಕವಾಗಿ ನುಡಿಯುವಂಥ ಮಾತಾಗಿರೋದ್ರಿಂದ ಈ ಒಂದು ಏನು ನೇತ್ರದಾನ ಪಾಕ್ಷಿಕ ಅಂದರೆ ಪ್ರತಿ ವರ್ಷ 25/8ರಿಂದ 25 ಆಗಸ್ಟ್ 8ರಿಂದ ಸೆಪ್ಟೆಂಬರ್ 8ರವರೆಗೆ ನಡೀತದೆ 15 ದಿವಸಗಳ ಕಾರ್ಯಕ್ರಮ. ಇದನ್ನು ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಅದು ಜನಗಳಿಗೆ ತಿಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಗ್ರಾಮಾಂತರ ಪ್ರದೇಶಗಳಲ್ಲಿ ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಈಗಾಗಲೇ ನಾವು 3-4 ಹಳ್ಳಿಗಳಲ್ಲಿ, ಅಂದರೆ ಗೊಡನಾಳಲ್ಲಿ ಇದೆ, ಆಮೇಲೆ ಸೊಂಡೆಕೊಳದಲ್ಲಾಗಿದೆ, ಆಮೇಲೆ ಇವತ್ತು ಇಲ್ಲ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಚಿತ್ರದುರ್ಗದಲ್ಲಿರುವಂಥ ಪಾಲಿಟೆಕ್ನಿಕ್ ಕಾಲೇಜಲ್ಲಿದೆ. ಹೀಗೆ ಹತ್ತು ಹಲವಾರು ಶಾಲೆಗಳಲ್ಲಿ ಈ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ಕೊತಾ ಬರ್ತಾ ಇದ್ದೇವೆ. ಅದ್ರ ಬಗ್ಗೆ ಸವಿಸ್ತಾರವಾಗಿ ಉಪನ್ಯಾಸ ನೀಡಲು ನಮ್ಮ ಆರೋಗ್ಯಾಧಿಕಾರಿಗಳು ಬಂದಿರ್ತಾರೆ. ಅವರು ತಮಗೆಲ್ಲ ವಿಷಯಗಳನ್ನು ತಿಳಿಸ್ತಾರೆ. ಇದು ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಹರಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹಿರೇಮಠರವರು ಕಣ್ಣಿನ ನೇತ್ರದಾನವನ್ನು ಯಾರು ಮಾಡ್ಬೋದು, ಯಾರು ಮಾಡಬಾರ್ದು, ಯಾವಾಗ ಮಾಡ್ಬೋದು, ಯಾವಾಗ ಮಾಡದೇ ಇರ್ಬೋದು, ಯಾವ ಥರದಲ್ಲಿ ನಾವು ಯಾರ ಕಣ್ಣುಗಳನ್ನು ತೆಗೆದುಕೊಳ್ಬೋದು, ಯಾರ ಕಣ್ಣುಗಳನ್ನು ತೆಗೆದುಕೊಳ್ಬಾರ್ದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಉಪನ್ಯಾಸ ಕಾರ್ಯಕ್ರಮವನ್ನು ಅವ್ರು ಕೊಡ್ತಾ ಇದ್ದಾರೆ. ನನಗೆ ಪ್ರಾಸ್ತಾವಿಕ ನುಡಿಲು ಅವಕಾಶ ಮಾಡಿಕೊಟ್ಟಂಥ ವೇದಿಕೆಯಲ್ಲಿರುವಂಥವ್ರಿಗೂ ಹಾಗೂ ನನ್ನ ಎರಡು ನುಡಿಗಳನ್ನು ಆಲಿಸಿದಂಥ ತಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.
ಅದು ಬಸವೇಶ್ವರ ಪುನರ್ಜ್ಯೋತಿ ಹಾಗೂ
ಆಂಜನೇಯ.
ಆಂಜನೇಯ ಪ್ರೌಢಶಾಲೆ, ರೋಟರಿ ಕ್ಲಬ್ ಚಿನ್ಮೂಲಾದ್ರಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೀತಿದೆ ಇವತ್ತಿನ ದಿನ ಈ ಪಾಕ್ಷಿಕ ಅಂತ ನೇತ್ರದಾನ ಪಾಕ್ಷಿಕ. ಇದು ಪ್ರತಿ ವರ್ಷವೂ ಈ ರಾಷ್ಟ್ರದಾದ್ಯಂತ ಅರಿವು, ನೇತ್ರದಾನದ ಬಗ್ಗೆ ಅರಿವು ಮೂಡಿಸಲು ಈ ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ರವರೆಗೂ ಸಾಹೇಬ್ರು ಹೇಳ್ದಂಗೆ ಈ ಪ್ರತಿ ವರ್ಷ ಕೂಡ ನಡ್ಕೊಂಡು ಬರ್ತಾ ಇದೆ. ಇದರಲ್ಲಿ ನಾವು ಏನಂತಂದರೆ, ನಾವು ಕಾರ್ನಿಯಲ್ ಬ್ಲೈಂಡ್ನೆಸ್, ಕಾರ್ನಿಯಾ ಅಂದರೆ ಕರಿಗುಡ್ಡೆ, ಕರಿಗುಡ್ಡೆ ನಮಗೆ ಬಿಳಿ ಗುಡ್ಡೆ ಕರಿಗುಡ್ಡೆ ಎರಡು ಕಾಣುತ್ತಲ್ವ ನಿಮಗೆ. ಕರಿಗುಡ್ಡೆ ಅಂದರೆ ನಿಮಗೆ ಕ್ಯಾಮ್ರಾ, ನಿಮ್ಮ ಮೊಬೈಲ್ ನೋಡಿರ್ಬೋದು. ಮೊಬೈಲ್ ನೋಡಿದ್ರೆ ಅದರಲ್ಲಿ ಎರಡು ಇರುತ್ತೆ, ಮುಂದ್ಗಡೆ ಒಂದು ಲೆನ್ಸ್ ಬರುತ್ತೆ, ಹೌದಾ? ಹಿಂದ್ಗಡೆ ಒಂದು ಚಿತ್ರ ಇಮೇಜ್ ಫಾರ್ಮೇಷನ್ ಇದೆ. ಅದೇ ಥರ ನಮ್ಮಲ್ಲಿ ಮುಂದೆ ಒಂದಿದೆ, ಅದು ಲೆನ್ಸ್, ಹಿಂದ್ಗಡೆ ಒಂದಿದೆ ರೆಟಿನಾ. ಆ ಎರಡರ ಮಧ್ಯೆ ಅದು ಯಾವ ಥರ ಕ್ಯಾಮ್ರಾದಲ್ಲಿ ಚಿತ್ರ ಇನ್ವರ್ಟೆಡ್ ಇಮೇಜ್ ಬೀಳುತ್ತೆ, ನೀವು ಓದಿರ್ಬೋದು ಸೈನ್ಸಲ್ಲಿ, ಒಂದು ಚಿತ್ರ ಒಂದು ಸೇಬೆಹಣ್ಣು ಈ ಥರ ಇದ್ದರೆ ಇನ್ವರ್ಟೆಡ್ ಇಮೇಜ್ ಆಗಿ ಹಿಂದ್ಗಡೆ ಬೀಳುತ್ತೆ. ಅದು ನೆಕ್ಸ್ಟ್ ರೆಟಿನಾಯಿಂದ ಬ್ರೈನ್ ಪ್ರೊಸೆಸ್ ಮಾಡಿ ನಮಗೆ ನಾರ್ಮಲ್ ಇಮೇಜ್ ಕಾಣುತ್ತೆ. ಆ ಥರ ವ್ಯವಸ್ಥೆ ದೇವರು ಭಗವಂತ ಮಾಡಿಕೊಟ್ಟಿದ್ದಾನೆ ಈ ಕಣ್ಣುಗಳನ್ನು. ಆದರೆ ಒಂದು ಪಕ್ಷ ಕಣ್ಣಿಲ್ಲ ಅಂತ ಅನ್ಕೊಂಡ್ಬಿಡ್ರಿ, ಅಂದ್ರೆ ಜೀವನ ಹೆಂಗಿರ್ಬೋದು? ನಾವು granted, take it as a granted ಅಂತಂದರೆ ಸುಮ್ಮನೆ ತೊಗೊಂಡ್ಬಿಟ್ಟಿವಿ, ಕಣ್ಣೈತಿ ನೀವು ನೋಡ್ತೀವಿ ಅಂತಂದು. ಆದರೆ ಅದು ಎಷ್ಟು ಅತ್ಯಮೂಲ್ಯ ಅಂತಂದರೆ ಅದು ಇಲ್ದೇ ಗೊತ್ತೈತೆ ಅದ್ರದ್ದು ಎಷ್ಟು ಕಷ್ಟ ಐತೆ ಕಣ್ಣಿಲ್ಲ ಅಂತಂದ್ರೆ ಅಂತ. ಅದು ನಾವು ಒಬ್ಬ ದಾನ ಮಾಡೋದ್ರಿಂದ ಅದರಿಂದ ಇಬ್ಬರು ಅಂತ ಹೇಳ್ತಿದ್ರು, ಈಗ 4 ಜನ. ಯಾಕಪ್ಪ ಅಂದರೆ ಅದ್ರ ಬಗ್ಗೆ ಇನ್ನೂ ಉನ್ನತವಾದ ವ್ಯಾಸಂಗ ಮಾಡಿ ಅದರಲ್ಲಿ ಬೇಕಾದಂಥ 5 ಪದರ ಬರ್ತವೆ. ಅದರಲ್ಲಿ ಒಂದು ಯಾವುದೋ ಪದರ ತಗೊಂಡು ಕಸಿ ಮಾಡಿ ಅದನ್ನು ನಾವು ಮತ್ತೆ ಕಣ್ಣು ಕಾಣುವಂಥದ್ದು ನಾವು ಮಾಡ್ಬೋದು. ಯಾರಿಗೆ ಕಾರ್ನಿಯಲ್ ಬ್ಲೈಂಡ್ನೆಸ್ ಇದೆ ಅವರಿಗೆ, ಅಂಥ ವ್ಯಕ್ತಿಗಳಿಗೆ.
ಈ ಕಾರ್ನಿಯಲ್ ಬ್ಲೈಂಡ್ನೆಸ್ ಅಂದರೆ ಏನಾಗುತ್ತೆ? ಹುಟ್ಟುತ್ತಲೇ ಕೆಲವೊಂದಿಷ್ಟು ಮಕ್ಕಳಿಗೆ corneal blindness, congenital corneal blindness ಅಂತ ಹೇಳ್ತೀವಿ. ಆ ಥರ ಹುಟ್ಟಿರ್ಬೋದು. ಇಲ್ಲ ಅಂತಂದರೆ ಕೆಲವರಿಗೆ ಕಣ್ಣಲ್ಲಿ ಸುಣ್ಣ ಹೋಗಿ, ಇಲ್ಲ ಆಟ ಆಡ್ಬೇಕಾದ್ರೆ, ಕೆಲಸ ಮಾಡ್ತಿರ್ಬೇಕಾದ್ರೆ ಗಾಯ ಆಗಿ, ಇಲ್ಲ ಪಟಾಕಿ ಸಿಡಿದು ಏನಾರು ಆಗಿ ಮುಂದ್ಗಡೆ, ಈಗ ನಿಮ್ಮ ಕೈಯಲ್ಲೆಲ್ಲ ವಾಚ್ ಇದೆ, ಎಷ್ಟು ಜನ ಹತ್ರ ವಾಚ್ ಇದೆ ಹೇಳಿ? ವಾಚ್ ಇದೆಯಾ? ಎಲ್ಲಿದೆ? ಕಟ್ಕೊಂಡಿರೋರು ಯಾರಿದ್ದಾರೆ? ಕಟ್ಟಿರೋದು ವಾಚ್ ಇದೆಲ್ಲ ಮುಂದ್ಗಡೆ ತೆಗ್ದು ನೋಡಪ್ಪ, ಅಲ್ಲಿ ಮಬ್ಬಾಗ್ಬಿಟ್ರೆ ವಾಚ್ ಕಾಣುತ್ತಾ ಒಳಗಡೆದು? ಇಲ್ಲ. ಮುಂದೆ ಗ್ಲಾಸ್ ಇರುತ್ತಲ್ಲ ವಾಚ್ ಮೇಲ್ಗಡೆ, ಆ ಥರ ನಮ್ಮದು ಕಣ್ಣು ಮೇಲ್ಗಡೆ ಒಂದು ಲೆನ್ಸ್ ಇದೆ, ಮೇಲ್ ಮುಂದ್ಗಡೆ ಇರೋದು ಕಾರ್ನಿಯಲ್ ಕರಿಗುಡ್ಡೆ. ಅದು ಹೋಯ್ತು ಅಂದರೆ ಮುಗೀತು. ಅದು ನಮ್ಮದು ಗ್ಲಾಸಿಂದ ಡಯಲ್ ಇದ್ದಂಗೆ. ಅದು ಮಬ್ಬಾಗ್ಬಿಟ್ರೆ ಅದು ಮತ್ತೆ ಚೇಂಜ್ ಮಾಡ್ಬೋದು ನಾವು. ಕಣ್ಣು ಹಾಳಾಗಿರಲ್ಲ, ಕಣ್ಣು ಪೂರ್ತಿ ಕಣ್ಣು ಹೋಗಿರಲ್ಲ, ಕುರುಡ್ರದ್ದು ಕಣ್ಣು ಹೋಗಿರಲ್ಲ. ಅಂಥವ್ರಿಗೆ ಏನು ಮಾಡ್ತೇವೆ ನಾವು? ಈಗ ಕಾರ್ನಿಯಲ್ ಚೆನ್ನಾಗಿದ್ದವ್ರದ್ದು ಟ್ರಾನ್ಸ್ಪ್ಲಾಂಟ್ ಕಸಿ ಮಾಡ್ಬೋದು ಮತ್ತೊಬ್ಬರಿಗೆ. ಅದನ್ನು ಒಬ್ರಿಗಲ್ಲ ಇಬ್ಬರಿಗೆ. ಇವಾಗ ಲೇಟೆಸ್ಟ್ ಬಂದಿರೋ ಪ್ರಕಾರ ಅದ್ರ 5 ಪದರು ಬರುತ್ತೆ ಅದರಲ್ಲಿ ಕಾರ್ನಿಯಲ್ದು. ಅದನ್ನು ನಾವು ಐದನ್ನು ನೋಡಿ ಅದ್ರಲ್ಲಿ ಯಾವ್ದು ಹೋಗಿದೆ ಅದನ್ನು ಅಷ್ಟೇ ತೆಗೆದುಬಿಟ್ಟು ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ 4ರಿಂದ 5 ಜನಕ್ಕೂ ಒಂದು ಕಣ್ಣಿಂದ ನಾವು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿ ಕಣ್ಣು ನೇತ್ರ ಅವರಿಗೂ ಕಣ್ಣು ನೋಡೋ ರೀತಿ ಮಾಡುವಂಥ ವ್ಯವಸ್ಥೆ ಇದೆ. ಈಗ ನಮ್ಮ ದೇಶದಲ್ಲಿ ಸುಮಾರಷ್ಟು 1 ಕೋಟಿ 20 ಲಕ್ಷ ಜನಕ್ಕೆ ಅಂಧರಿದ್ದಾರೆ. ಅಂದರೆ ಕಾರ್ನಿಯಲ್ ಬ್ಲೈಂಡ್ನೆಸ್ಸಿಂದ ಬೇರೆ ಥರದ್ದು ಅಂಧರಿದ್ದಾರೆ. ಅಂದರೆ ನಮಗೆ ಕ್ಯೂರ್ ಮಾಡಲಿಕ್ಕಾಗೋದು ನೇತ್ರದಾನ ಮಾಡಿಸ್ಕೊಂಡು ಮಾಡೋದಂದರೆ ಕಾರ್ನಿಯಲ್ ಬ್ಲೈಂಡ್ನೆಸ್ಸಿಗೆ ಕರಿಗುಡ್ಡೆಯಿಂದ ಏನು ಅಂಧತ್ವ ಬಳಲ್ತಿದ್ದಾರೆ ಅವರಿಗಷ್ಟೇ ನಾವು ಪುನರ್ ಇದು ಮಾಡ್ಬೋದು. ಅದಕ್ಕೆ ಅವರು 1,20,000 ಇದ್ದಾರೆ. ಅಂದರೆ ಈಗ 10 ಲಕ್ಷ 20 ಅಷ್ಟು ಜನ ಸತ್ರೂ ನಮಗೆ ನೇತ್ರದಾನ ಆಗ್ತಿರೋದು ಭಾಳಷ್ಟು ಕಡಿಮೆ, ಅಜಗಜಾಂತರ ವ್ಯತ್ಯಾಸ ಇದೆ ನೇತ್ರದಾನ ಮತ್ತು ಬೇಕಾಗಿರೋ ನೇತ್ರಗಳಲ್ಲಿ ಸಂಖ್ಯೆಯಲ್ಲಿ. ಆದ್ದರಿಂದ ಪ್ರತಿ ವರ್ಷವೂ ರಾಷ್ಟ್ರದಾದ್ಯಂತ ನಾವು ಈ ಸಮಯದಲ್ಲಿ ಅಂಧತ್ವ ನೇತ್ರದಾನ ಪಾಕ್ಷಿಕ ಅಂತ ಅಂದ್ಬಿಟ್ಟು ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಇಂದ ತಗೊಂಡು ಇದು ಮಾಡ್ತಾರೆ. ಆಮೇಲೆ ಮತ್ತೆ ನಿಮ್ಮಲ್ಲಿ ಏನಪ್ಪ ಅರಿವು ಇರಬೇಕು ಅಂದರೆ, ಫಸ್ಟ್ ನಮ್ಮ ನೇತ್ರಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಯಾವಾಗ ನಮ್ಮ ಪರ್ಸ್ನಲ್ ಹೈಜೀನ್ ಇಟ್ಕೊಳ್ಳಿ, ನೇತ್ರಗಳು ನ್ಯೂಟ್ರಿಷಸ್ ಫುಡ್ ತಗೊಳ್ಳಿ, ಅದರಿಂದ ಸಾಕಷ್ಟು ನೀರು ಸಹ ಕುಡೀರಿ. ಅದರಿಂದ ಏನಾಗುತ್ತೆ, ಕಣ್ಣುಗಳು ಚೆನ್ನಾಗಿರ್ತವೆ. ಬೇಕಾದರೆ ಮಾಡಬೇಕಾದ್ರೆ ಚೆನ್ನಾಗಿದ್ದರೆ ನೆಕ್ಸ್ಟ್ ನಮ್ಮ ಚೆನ್ನಾಗಿರೋ ಕಣ್ಣನ್ನು ಮತ್ತೊಬ್ಬರಿಗೂ ದಾನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಮತ್ತೊಂದು ಏನಂತಂದರೆ, 6 ಗಂಟೆ ಒಳಗಡೆ ಅಂದರೆ 4ರಿಂದ 5 ತಾಸು ಒಳಗಡೆ ಈ ನೇತ್ರದಾನ ಅಂತಕ್ಕಂಥದ್ದು ಪ್ರಕ್ರಿಯೆ ಮುಗಿಬೇಕು. ಇಲ್ಲ ಅಂತಂದರೆ ಭಾಳ ಹೊತ್ತಾಗಿ ಕಣ್ಣು ಡ್ರೈನೆಸ್ ಆಗಿ ಅವೆಲ್ಲ ಆದರೆ ಸ್ವಲ್ಪ ಅಷ್ಟು ಕ್ವಾಲಿಟಿ ಇರಲ್ಲ ಟ್ರಾನ್ಸ್ಪ್ಲಾಂಟೇಷನ್. ಈಗ ಯಾರು ಈ ಸಾವಿನ ಸುದ್ದಿ ತಿಳಿತು ನಿಮ್ಗೆ, ಅವರು ಗೊತ್ತಿರತಕ್ಕಂಥ ಅವರು ಯಾರು ಹಿರಿಯರಿದ್ದಾರೆ ಅವರು.
2006ರಲ್ಲಿ ಸ್ಟಾರ್ಟ್ ಆಗಿ ಇಲ್ಲಿಗೆ 18 ವರ್ಷಗಳನ್ನು ಬಂದಿದೆ. ಈ ಬಸವೇಶ್ವರ ಪುನರ್ಜ್ಯೋತಿ I bank ಅನೇಕ ಕಡೆಗಳಲ್ಲಿ ಕಣ್ಣುಗಳನ್ನು ತೆಗೆದುಕೊಂಡಿದೆ. ಅದರಲ್ಲಿ 1800 ಕಣ್ಣುಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಇವಾಗ ನಾವು ಎಲ್ಲ ಡಿಸ್ಟಿಕ್ಕಲ್ಲಿ ಕಂಪೇರ್ ಮಾಡಿದಾಗ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಎರಡನೇ ಸ್ಥಾನವನ್ನು ಬಂದಿದೆ ತಿಳಿಸ್ಲಿಕ್ಕೆ ನಾನು ಕೆಲವು ಕಡೆ ಎಲ್ಲ ಬರ್ತಾ ಇದೆ, ಆದರೆ ಅಷ್ಟು ಬರ್ತಾ ಇಲ್ಲ. ಅವ್ರು ತಿಳಿಸ್ಬೇಕಾಯ್ತು, ತಮ್ಮಲ್ಲಿ ತಿಳಿಸಿದ ಕ್ಷಮೆ ಯಾಚಿಸ್ತಾ ನನ್ನ ಮಾತುಗಳನ್ನು ಹೇಳಿ.
ಫಸ್ಟ್ ಪ್ಲೇಸ್ ಯಾವ ಡಿಸ್ಟಿಕ್ಕು ಸರ್? ಫಸ್ಟ್ ಪ್ಲೇಸ್ ಹೇಳ್ರಿ ಸರ್. ಅದು ಬೇರೆಯವ್ರಿಗೆ ಹಾಕ್ತೀವಿ, ಆದರೆ ಅವ್ರು ಡೆತ್ ಆದಾಗ ಅವರು ಬೇರೆಯವರಿಗೆ ಹಾಕಕ್ಕೆ ಬರುತ್ತಾ?
ನಾನು ನಿಮಗೆ ಹೇಳಿದೆ, ಒಂದೇ ಸರಿ ಒಂದು ಕಣ್ಣು ಒಂದೇ ಸರಿ ದಾನ ಮಾಡಕ್ ಬರಲ್ಲ, ಮತ್ತೆ ಇನ್ನೊಂದ್ಸರಿ ಬರಲ್ಲ.
ಒಂದ್ಸರಿ ಕೊಟ್ರೆ
ಬದುಕಿದ್ದಂಗೆ ತಗೋಬೋದು. ಇನ್ನು ಲೈಫ್ ಹ್ಞೂ ತಕ್ಕೊಂಡ್ರೆ ಬರುತ್ತೆ, ಸತ್ತಾಗ ಬರಲ್ಲ ಮತ್ತೆ.
ಕಿಡ್ನಿಗಳು ಹಾಕಿರ್ತಾರಲ್ಲ, ಅವ್ರು ಬದುಕಿದ್ದಾಗ ತಕೊಂಡ್ರೆ ಬರುತ್ತೆ. ಸರ್, ಕಣ್ಣುಗಳನ್ನು ತೆಗೆದುಕೊಳ್ಳೋದೇ ಸತ್ತ ಮೇಲೆ.
ಹ್ಞೂ.
ತಮ್ಮ ಗಮನಕ್ಕಿರಲಿ, ಕಣ್ಣುಗಳನ್ನು ತೆಗೆದುಕೊಳ್ಳೋದೇ ನಾವು ಮರಣ ನಂತರ. ಅಕಸ್ಮಾತ್ ಸಾಹೇಬ್ರು ಹೇಳಿದ್ರು, ಬದುಕಿದ್ದಾಗ ಒಂದು ಇದನ್ನ, ಹೌದಾ? ಹೌದಾ? ಲಿವರ್
ನೋಡಿದ್ದೀನಿ. ಅನೇಕ ಚಿತ್ರದುರ್ಗ ಶಾಲೆ ಅಂದ್ರೆ ನನ್ನ ಗಮನದಲ್ಲಿರ್ತಕ್ಕಂಥದ್ದು ಶ್ರೀ ಆಂಜನೇಯ ಪ್ರೌಢಶಾಲೆ ಮಕ್ಕಳು ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ KN Mahesh ಅವರು ಅವರ
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ನೇತ್ರದಾನ. ಈ ದಿನ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹ ಪಾಲ್ಗೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ನೇತ್ರದಾನದ ಬಗ್ಗೆ ಸಂದೇಶ ನೀಡಿದಂತಹ ಆತ್ಮೀಯರು ರೋಟರಿ ಕ್ಲಬ್ನ ಅಧ್ಯಕ್ಷರಾದಂತಹ ಶ್ರೀ ಮಂಜುನಾಥ್ ಭಾಗವತ್ ಸರ್ ಅವರೇ, ಈಗ ತಾನೇ ನಮ್ಮ ಹಿರೇಗುತ್ತೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವೈದ್ಯಾಧಿಕಾರಿಗಳಿಗೆ ಆಗಮಿಸಿ ನಿಮ್ಮೆಲ್ಲರಿಗೂ ಉಪನ್ಯಾಸವನ್ನು ನೀಡಿರುವಂತಹ ಡಾಕ್ಟರ್ ಅಭಿಷೇಕ್ ಹಿರೇಮಠ ಸರ್ ಅವರೇ, ಅದೇ ರೀತಿ ಇವತ್ತೇ ವಿದ್ಯಾದಾನವನ್ನು ಮಾಡಿದರೆ ಒಬ್ಬ ಮನುಷ್ಯ ಬದುಕನ್ನು ಕಟ್ಕೊಳ್ಬೋದು.
ಇಲ್ಲ ಇಲ್ಲ ಇಲ್ಲ
ಬದುಕನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅಂತ ವಿದ್ಯಾದಾನ ಮಾಡಿದ್ರೆ ಗೊತ್ತಾಗುತ್ತೆ. ಅನ್ನದಾನ ಮಾಡಿದರೆ ಅವತ್ತಿನ ಊಟಕ್ಕೆ ಮಾತ್ರ ಸಾಕಾಗುತ್ತೆ. ಇವತ್ತು ನಾವು ಯಾರಿಗೂ ಅನ್ನದಾನ ಮಾಡ್ತೀವಿ ಅಂದರೆ ಒಂದು ಹೊತ್ತಿನ ಊಟಕ್ಕೆ ಸಾರ್ಥಕ ಆಗುತ್ತೆ. ಆದರೆ ಅದೇ ನಾವು ನೇತ್ರದಾನವನ್ನು ಮಾಡಿದರೆ ಅದು ನಾವು ಸತ್ತ ನಂತರವೂ ಸಹ ನಮ್ಮನ್ನು ಜ್ಞಾಪಕ ಇಡುವಂಥ ಕೆಲಸವನ್ನು ಮಾಡುತ್ತೆ. ನಾನು ಯಾವಾಗಲೂ ಶಾಲೆಗೆ ಹೇಳ್ತಿರ್ತೀನಿ, ನಾವೆಲ್ಲರೂ ಶ್ರೀಮಂತರೇ ಅಂತೀವಿ, ಬಡವರಾಗಿ ಹುಟ್ಟಿರ್ಬೋದು, ಆದರೆ ನಮ್ಮ ದೇಹ ಭಗವಂತ ಕೊಟ್ಟಿದ್ದಾನೆ. ನಮ್ಮ ಕಿಡ್ನಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ, ಲಿವರ್ ಬೆಲೆ ಬಾಳುತ್ತೆ, ಕಣ್ಣು ಬೆಲೆ ಬಾಳುತ್ತೆ, ಆದರೆ ನಾವೆಲ್ಲರೂ ಕೋಟ್ಯಾಧೀಶ್ವರ.
ಬರೀ ದಾನ ಮಾಡಬೇಕು ಅಂದಾಗ ನಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ದಾನ ಮಾಡ್ಬೋದು ಅನ್ನುವಂಥ ಭ್ರಮೆ ನಾವೆಲ್ಲರೂ ಸಹ ಇದ್ವಿ. ದುಡ್ಡು, ಸಂಪತ್ತು, ಐಶ್ವರ್ಯ ಇರೋದು ಯಾರ ಹತ್ರನೂ ಇರ್ಬೋದು, ಆದರೆ ದಾನ ಮಾಡುವಂಥ ಮನಸ್ಸಿರೋದು ಯಾರಿಗಪ್ಪ ಅಂದ್ರೆ ನಮ್ಮಂಥ ನಿಮ್ಮಂತರಿಗೆ ಮಾತ್ರ. ಹಾಗಾಗಿ ಇವತ್ತೇ ಅನೇಕ ಮಹನೀಯರನ್ನ ಇವತ್ತು ನಾವು ಜ್ಞಾಪಿಸ್ಕೊಳ್ತೀವಿ. ರಾಜ್ಕುಮಾರ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಅಂಥವ್ರ ಬಗ್ಗೆ ನಾವು ಇವತ್ತು ಯಾಕೆ ಜ್ಞಾಪಿಸ್ಕೊಂತಿದ್ದೀವಪ್ಪ ಅಂದ್ರೆ, ಸತ್ತ ನಂತರವೂ ಸಹ ಅವ್ರ ಹೆಸರು ಇರುವಂಗೆ ಅವರು ಮಾಡ್ತಿದ್ದಾರೆ.
ಗಂಗೂಬಾಯಿ
ಹಾಗೆ ನಾವು ಸಹ ಅದೇ ರೀತಿ ಕಾರ್ಯಕ್ರಮನ ಮಾಡಬೇಕು. ನಮ್ಮ ಚಿತ್ರದುರ್ಗದಲ್ಲಿ ಪುನರ್ಜ್ಯೋತಿ I bank ಇದೆ. ನಾನು ತುಂಬ ಸಲ ವೀರೇಶ್ ಅವರು ಯಾರು ತೀರೋದ್ರೆ ಸಾಕು ಅವ್ರ ಮನೆ ಹತ್ರ ಇರ್ತಾರೆ. ನಮಗೂ ಒಂದೊಂದ್ಸಲ ಅನಿಸಿರುತ್ತೆ, ಅಯ್ಯೋ ತೀರೋಗಿರ್ತಾರೆ, ಅವ್ರು ಅಳ್ತಿರ್ತಾರೆ, ಆ ಸಮಯದಲ್ಲಿ ನಾವು ಕೇಳಬೇಕು ಅಂದರೆ ಹೆಂಗೆ ಅನ್ಸ್ಬೋದಲ್ವ? ಅವರು ಅವ್ರ ಮನೆಗೋಸ್ಕರ ಅಥವಾ ಅವರ ತಂದೆ ತಾಯಿಗೋಸ್ಕರ, ಅಣ್ಣ ತಮ್ಮಗೋಸ್ಕರ ಯಾರಿಗೂ ಕೇಳ್ತಿಲ್ಲ. ಅವರು ಯಾರೋ ಒಬ್ಬರು ಅಂಧರಿರ್ತಾರೆ, ಅವರ ಬದುಕನ್ನು ಕಟ್ಟಿ ಕೊಡಬೇಕು ಅಂತೇಳಿ ಅವ್ರ ಸತ್ತರ ಮನೆ ಮುಂದೆ ಹೋಗಿ ಕೇಳಬೇಕು ಅಂದರೆ ಎಷ್ಟು ಸಂಕಟ ಇರುತ್ತೆ. ಆ ಸಂದರ್ಭದಲ್ಲಿ ಎಷ್ಟೋ ಜನ ಬೈದಿರ್ತಾರೆ, ಹೊಡೆಯೋಕ್ಕೂ ಬಂದಿರ್ಬೋದು, ಅಂಥ ಘಟನೆಗಳಾಗಿರ್ಬೋದು. ಅಂತಹ ಕಷ್ಟದ ಮಧ್ಯನೂ ಸಹ ಹೋಗಿ, ಇಷ್ಟೆಲ್ಲ ಸಂಕಟಗಳ ಮಧ್ಯನೂ ಸಹ ಒಬ್ಬ ಅಂಧರ ಜೀವನಕ್ಕೆ ರೂಪಿಸಬೇಕು ಅಂತೇಳಿ ಅವ್ರು ಹೋಗಿ ಅವರ ಮನವೊಲಿಸಿ ಇವತ್ತೇ 1800 ಜನಕ್ಕೆ ಕಣ್ಣು ಕೊಟ್ಟಿದ್ದಾರೆ ಅಂದರೆ ಅದು ದೊಡ್ಡ ಕಾರ್ಯ ಅಂತ ನಾನು ಭಾವಿಸ್ತೀನಿ. ನಾನು ಜೋರ. ಹೀಗಾಗಿ ಯಾಕೆಂದರೆ ಒಂದು ಸಮಾಜದಲ್ಲಿ ಸೇವೆ ಮಾಡ್ತೀವಿ ಅಂದಾಗ ನಮಗೆ ಒಂದು ಧೈರ್ಯನೂ ಬೇಕಾಗುತ್ತೆ, ಬದ್ಧತೆಯೂ ಬೇಕಾಗುತ್ತೆ. ಯಾಕೆ ಧೈರ್ಯ ಬೇಕು? ಇದು ಕಡಲೆಗುಡ್ಡ ಊರು, ಯಾರೋ ಒಬ್ರು ತೀರೋಗಿರ್ತಾರೆ, ನಾನು ಬಂದು ಅವ್ರ ಮನೆ ಮುಂದೆ ಕುತ್ಕೊಂಡು, ಸರ್ ನಿಮ್ಮ ತಂದೆನೋ ಅಥವಾ ಅಣ್ಣನೋ ಯಾರೋ ತೀರೋಗಿದ್ದಾರೆ, ಅವ್ರು ಕಣ್ಣು ಕೊಡ್ರಿ, ನಾವು ಇನ್ನೊಬ್ರು ಕಣ್ಣು ಹಾಕ್ತೀವಿ ಅಂತ ಕೇಳಿದಾಗ ಅವ್ರು ಯಾವ ರೀತಿ ಅವ್ರ ಮೈಂಡ್ ಸೆಟ್ ಇರುತ್ತೆ. ಆ ಸತ್ತಾಗ ನಾವೇನೋ ಕೇಳ್ತೀವಿ ಅಂದರೆ ಅಂಥದ್ರ ಮಧ್ಯನೂ ಎಲ್ಲೋ ಇರ್ತಾರೆ, ದೂರದಲ್ಲಿ ಇರ್ತಾರೆ, ಅಲ್ಲಿಂದ ಹೋಗಿ ಎಲ್ಲೆಲ್ಲೋ ಹೋಗಿ ಅವರೆಲ್ಲ ಇಷ್ಟೊಂದು ಸಂಘಟನೆ ಮಾಡಿಕೊಂಡು ಅವರೆಷ್ಟೆಲ್ಲ ಮಾಡ್ತಾರೆ ಅಂದಾಗ ಅದು ಅವರಲ್ಲಿರುವಂಥ ಸಮಾಜ ಸೇವೆಗೆ ಅವರಲ್ಲಿರುವಂತಹ ನಾವು ಅಂದ್ಕೊಂಡಿರ್ತೀವಿ ಅವ್ರಿಗಂತೂ ಮಾಡೋ ಕೆಲಸ ಇರಲ್ಲ ಅಂತೇಳಿ. ಇವತ್ತು ನೀವು APMC ಮಾರ್ಕೆಟ್ಗೆ ಹೋದ್ರೆ ಗೊತ್ತಾಗುತ್ತೆ ಅವರು ಅಂಗಡಿಗಳಿದಾವಂತ. ಆ ಎಲ್ಲ ಕೆಲಸದ ಮಧ್ಯನೂ ಸಹ ಸಮಾಜಕ್ಕೋಸ್ಕರ ತಮ್ಮದೇ ಆದಂಥ ಕೊಡುಗೆಗಳನ್ನ ಆ ಮೂವರು ಸಹ ನೀಡ್ತಿದ್ದಾರೆ. ಅವರಿಗೆ ನಮ್ಮ ಆತ್ಮಸ್ಥೈರ್ಯವನ್ನು ಕೊಡಬೇಕಾಗುತ್ತೆ. ನಾವು ಅವ್ರ ಜೊತೆಗಿದ್ವಿ ಅಂದ್ರೆ ಮಾತ್ರ ಇದೆಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇನ್ನೊಂದ್ಸರಿ ಜೋರ ಚಪ್ಪಾಳೆ ತಟ್ಟೋಣ ಅಂತ. ಹೀಗಾಗಿ ಇವತ್ತು ನಮ್ಮ ಜೊತೆಗೆ ಉದ್ಘಾಟನೆ ಮಾಡಿ ಅತ್ಯಂತ ಹಿತವಾಗಿ ಮಿತವಾಗಿ ನಿಮ್ಮೆಲ್ಲರಿಗೂ ನೇತ್ರದಾನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಂತಹ ಮಂಜುನಾಥ್ ಭಾಗವತ್ ಸರ್ ಅವರು. ನೀವೆಲ್ಲರ ಮನೆಯಲ್ಲೂ ಸೋಲಾರ್ ಇರ್ಬೋದು ಅಲ್ವಾ? ಯಾವ ಕಂಪ್ನಿಲಿದೆ ನೋಡಿದ್ರ? ಧರ್ಮಸ್ಥಳ ಸ್ವಸಹಾಯ ಸಂಘದ ವತಿಯಿಂದ ನಿಮ್ಮೆಲ್ಲರ ಮನೆಯಲ್ಲೂ ಸೋಲಾರ್ ಲೈಟ್ ಹಾಕ್ಸಿದ್ದಾರೆ. ಯಾವ ಕಂಪ್ನಿದು ಗೊತ್ತಿಲ್ಲ ಅಲ್ವಾ? ಆ ಸೆಲ್ಕೋ ಕಂಪ್ನಿ ಅಂತೇಳಿ ಅದು ಓನರ್ ಅವರೇ.
ಹೀಗಾಗಿ ಸಮಾಜಕ್ಕೆ ನಂದು ಆದಂಥ ಕೊಡುಗೆನ ಕೊಡಬೇಕು. ಅದಕ್ಕೋಸ್ಕರ ಅವ್ರ ಸೆಲ್ಕೋ ಕಂಪ್ನಿಯ ವತಿಯಿಂದ ಮುಂದಿನ ದಿನಗಳಲ್ಲಿ ಕರೆಂಟು, ಪೆಟ್ರೋಲು, ಡೀಸೆಲ್ ಎಲ್ಲ ನಾನು ಕೆಲವೊಂದ್ಸರಿ ನೋಡಿದಾಗ ಮನೇಲಿ ಒಪ್ಪಲ್ಲ, ಕಣ್ ತೆಗೆದ್ರೆ ನಮಗೆ ಸ್ವರ್ಗ ಸಿಗಲ್ಲ, ನರಕಕ್ಕೆ ಹೋಗ್ತೀವಿ, ಇವೆಲ್ಲ ಪರಿಕಲ್ಪನೆ ನಮ್ಮಲ್ಲಿದ್ದಾವೆ. ಇಲ್ಲಿರಬೇಕಾದ್ರೆ ಸ್ವರ್ಗ, ಇಲ್ಲಿರಬೇಕಾದ್ರೆ ನರಕ, ಎಲ್ಲ ಇಲ್ಲೇ ಕಂಡುಹಿಡಿತೀವಿ, ಮೇಲೋಗಿ ಏನೂ ಕಾಣೋದಿರಲ್ಲ. ಹೀಗಾಗಿ ನೀವಾದ್ರೂ ನಿಮ್ಮ ತಂದೆ ತಾಯಿ ಎಲ್ಲ ಬಿಟ್ಟರಾಗ ಈ ಜನ್ರೇಷನ್ ನೀವಿದ್ದೀರಲ್ಲ, ನೀವಾದರೂ ಮನಸ್ಸು ಮಾಡಿ ನಾನು ಸತ್ತ ಮೇಲೆ ನಾನು ಕಣ್ಣು ಕೊಟ್ಟೇ ಕೊಡ್ತೀನಿ. ಆದರೆ ನಾನು ರಿಜಿಸ್ಟರ್ ಮಾಡಿಸಿದ್ದೀನಿ, ನಮ್ಮ ಮನೆಗೆ 12 ಜನ ಇದ್ದಾರೆ, 12 ಜನ ರಿಜಿಸ್ಟರ್ ಮಾಡಿಸಿದ್ದೀನಿ ನಾವು.
ಇವೆಲ್ಲ ನಿಮ್ಗೇನು ಪತ್ರಗಳು ಕೊಟ್ಟಿದ್ದೀವಿ, ಇಲ್ಲೇ ಅರ್ಧಾಕಿ ಹೊರಗೆ ಬಿಸಾಕಿ ಎಲ್ಲರ ಒಂದು ಕಾರಣ ಫೋನ್ ನಂಬರ್ ಇದ್ದಾವೆ,
ಮನೆ ಇಟ್ಕೊಂಡ್ರೆ ಬೇಕಾದ್ರೆ.
ಓದ್ಕೋಬೇಕು ಅದನ್ನ, ಓದ್ಕೋಬೇಕು.
ಹೋಗಿ ನೋಟ್ ಮಾಡ್ಕೊಂಡು ಇವತ್ತಿನ ದಿವಸ ಇದು ಇದನ್ನೆಲ್ಲ ಮಾತಾಡ್ಬೇಕು.
ಮನೇಲಿ ಸಂಜೆ ಹೊತ್ತು ಎಲ್ಲರೂ ಕುತ್ಕೊಂಡು ಓದ್ರಿ, ಮನೇಲಿ ಹೋಗಿ ಹೇಳ್ರಿ.
ಓದ್ಕೊಂಡು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಇದ್ರ ಬಗ್ಗೆ ತಿಳಿಸಿ.